ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವ್ಲಾಗು ಮುಗಿತಾ ಬಂತು. ಸೊ ನಮ್ಮ ಸ್ನೇಹಿತರು ಸಚ್ಚಿದಾನಂದ್ ಅವರು. Okay bro, thank you so much. ಬರ್ತೀನಿ, ಸಿಗೋಣ, ಬಾಯ್. ಬ್ರೋ ಸ್ವಲ್ಪ ಎಳಿ ಬನ್ನಿ. Thank you, thank you, thank you bro. ಹೆಂಗೆ ನಮ್ಮ ಹುಡುಗರು? Okay bye. Okay, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಈಗ ನೀವು ಏನು ನೋಡ್ತಾ ಇದ್ದೀರೋ ಸ್ನೇಹಿತರೆ, ನೋಡಿ, ಹಬ್ಬಬ್ಬಬ್ಬ ಪುರಾತನವಾದ ಏರಿಯಾ ಇದು. ನಮ್ಮ ತುಮಕೂರಿನ ಪುರಾತನವಾದ ಏರಿಯಾ ಇದು. ನೋಡಿ ಹೆಂಗಿದೆ ನೋಡಿ, ಚಿಕ್ಕಪೇಟೆ, ಚಿಕ್ಕಪೇಟೆ ಅಂತ ಹೇಳೋದೇ ಬೇಕಿಲ್ಲ. ಇವನ್ನೆಲ್ಲ ನೀವು ಕಟ್ಟಡಗಳು ಮತ್ತು ಈ ಒಂದು ವಾಸ್ತುಶಿಲ್ಪ ಇವನ್ನೆಲ್ಲ ನೋಡಿದ್ರೆ ನಿಮಗೆ ಫೀಲ್ ಆಗುತ್ತೆ ತುಂಬ ಪುರಾತನವಾದದ್ದು ಅಂತ. ಮತ್ತು ಇಲ್ಲೇ ಆಂಜನೇಯ ಸ್ಟ್ಯಾಚು ಇದೆ ನೋಡಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂತಹ ಆಂಜನೇಯ ಸ್ಟ್ಯಾಚು ಇದು.
ಸೊಳ್ಳೆ ಚಿಕ್ಕಬಳ್ಳಾಪುರದ ಹತ್ರ.
Raghu Tumkur,
ನೀವೇನಾ?
yes Raghu Tumkur.
ನೋಡಿದ್ದೀನಿ ಅಣ್ಣ, ಮರ ಬಂದಿಲ್ಲ.
Hi.
ಅಣ್ಣ ನೋಡಿದೀನಿ.
ಹೌದಾ, ಎಲ್ಲಿ ನಿಮ್ಮದು?
ಶ್ರೀರಾಮ್ ನಗರದಲ್ಲಿ ಒಂದ್ಸತಿ 200 ರೂಪಾಯಿ ದುಡ್ಡು ಬಚ್ಚಿಟ್ಟಿದ್ದೀರ ವ್ಲಾಗ್ ನೋಡಿದ್ದೀನಿ.
<laughs>
ಸೊ ಅದು ಇದು ನೋಡಿದ್ದೀನಿ.
ಹೌದಾ, ಸೂಪರ್.
ಯೂಟ್ಯೂಬ್ ಮಾಡ್ತಿದ್ದೀರಾ? ಯೂಟ್ಯೂಬ್ ಹಾಕ್ತಿದ್ದೀರಾ?
ಹೌದೌದು. ಮತ್ತೆ ರೆಡ್ ಬೀಳ್ತಾ? ರೆಡ್ಡೇ ತಾನೇ ಇದು? ಹಾಂ, ಹಿರೇಮಠಕ್ಕೆ ಬಂದಿದ್ವಿ. ಸೊ ಹಾಗೇನೇ ನಾನೇ ಕಾಣಿಸ್ತಿಲ್ವಲ್ರು. Okay, thank you. Okay bro, bye bye. Okay ಸ್ನೇಹಿತರೆ, ನೀವು ಇವಾಗ ಏನು ನೋಡ್ತಾ ಇದ್ದೀರೋ, ಇದು ಸಿರಾಗ್ ಹೋಗುತ್ತೆ. ಸೊ ಇದು Tumkur, ಇನ್ನು ನಮ್ಮದು ಇದು ಕ್ಯಾತ್ಸಂದ್ರ. ಇದು ಗಾಜಿನ ಮನೆ ಅಂತಾರೆ. ಅಮನಿ ಕೆರೆ ಇದೆಯಲ್ಲ, ಅದ್ರ ಹಿಂದ್ಗಡೆ ಈ ಕಡೆ ಇದೆ ಗಾಜಿನ ಮನೆ ಅಂತ. ಇಲ್ಲಿ ಏನೇನೋ ಪ್ರೋಗ್ರಾಮ್ ಎಲ್ಲ ನಡೆಸ್ತಾ ಇರ್ತಾರೆ, ಈ ಎಕ್ಸಿಬಿಷನ್ನು ಆ ಥರ ಎಲ್ಲ. ಇನ್ನು ಇಲ್ಲಿ ನೋಡಿ ನಮ್ಮ ಆಂಜನೇಯ ಸ್ಟ್ಯಾಚು, ನಮ್ಮ ಆಂಜನೇಯ ಸ್ವಾಮಿ ಇದೆ. ಓ ನೋಡಿ, ಇವಾಗ ಏನು ಗೌರ್ಮೆಂಟು ಬಸ್ಗಳೆಲ್ಲ ಹೋಗ್ತಾ ಇದೆಯೋ ಇವೆಲ್ಲ ಸಿರಾಗ್ ಹೋಗ್ತಾ ಇದೆ, ಕೊರಟಗೆರೆ, ಮಧುಗಿರಿ. Thank you. ಈ ಕಡೆ ಹೋಗೋವು ಇನ್ನು ಬೆಂಗಳೂರು ಹೋಗ್ತಾ ಇರುತ್ತೆ. ಸೊ ಈ ಕಡೆಯಿಂದ ಬರ್ತಾರವು ಚಿತ್ರದುರ್ಗ, ಇವು ಯಾವ್ಯಾವ ಬರ್ತಾವ ಗುರು, ನನಗೆ ಕ್ಲೀನಾಗಿ ಗೊತ್ತಿಲ್ಲ. ಸ್ನೇಹಿತರೆ, ಬೇರು ಅಂತ ಒಂದು ಫಿಲಮ್ ಇದೆ. ಸೊ ಆ ಫಿಲಮ್ನ ನೋಡಿ, ತುಂಬ ಅದ್ಭುತವಾಗಿದೆ. ಬೇರು ಅಂತ ದತ್ತಾತ್ರೇಯ, ಸುಚೇಂದ್ರ ಪ್ರಸಾದ್ ಇವರೆಲ್ಲ ನಟನೆ ಮಾಡಿದಂತಹ ಬೇರು ಅಂತ. ಸೊ ಅಲ್ಲಿ ನಿಮಗೆ ಈ ಜಾಗ ಎಲ್ಲ ಆಗಿನ ಕಾಲದಲ್ಲಿ ಅಂದರೆ 2004-3 ಯಾವ ಥರ ಇತ್ತು ಅಂತ ಗೊತ್ತಾಗುತ್ತೆ. ಹತ್ತತ್ರ 20 ವರ್ಷದಿಂದ ಈ ಜಾಗ ಯಾವ ಥರ ಇತ್ತು ಅಂತ ನೀವು ಅದರಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ರೋಡೆಲ್ಲ ನೋಡಿ ಎಷ್ಟು ಕ್ಲೀನಾಗಿದೆ, ರೋಡೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಮತ್ತು ಸಂಜೆ ಹೊತ್ತು ವಾಕ್ ಮಾಡೋದಕ್ಕೂ ಚೆನ್ನಾಗಿದೆ, ಜೊತೆಗೆ ಕೂತ್ಕೊಳ್ಳೋದಕ್ಕೂ ಜಾಗ ಇದೆ. ಸ್ನೇಹಿತರೆ, ಇನ್ನೊಂದು ವಿಶೇಷವಾದ ವಿಶೇಷತೆ ಏನಪ್ಪ ಅಂದರೆ, ನಾವು ಇವಾಗ ಅಂದರೆ ನಾನು ಇವಾಗ ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು ಇದು ಕೋತಿ ತೋಪು. ತುಂಬ ಅದ್ಭುತವಾದ ಜಾಗ, ಮತ್ತು ನಮ್ಮ Tumkur ಗೆ ಒಂದು ಹೆಮ್ಮೆ ತಂದಂತಹ ಒಂದು ಅದ್ಭುತವಾದ ಜಾಗ ಇದು. ಈ ಕೋತಿ ತೋಪು ನನ್ನ ಪ್ರಕಾರ ಒಂದು ವಿಶೇಷವಾಗಿ ಕೋತಿ ತೋಪು ಅಂದರೆ ಇಲ್ಲಿ ಪುರಾತನ ಕಾಲದಲ್ಲಿ ಈ ಕೋತಿಗಳು ಜಾಸ್ತಿ ಇದ್ವೇನೋ, ಮತ್ತು ಈ ಮರಗಳು ಇದ್ವೇನೋ ಇಲ್ಲೆಲ್ಲ. ಸೊ ಆ ಟೈಮಲ್ಲಿ ಇದಕ್ಕೆ ಆ ಥರ ಒಂದು ಹೆಸರು ಬಂದಿರ್ಬೋದು, ಕೋತಿ ತೋಪು ಅಂತ. ಸೊ ನನಗೆ ಅಂದರೆ ಒಂದು ಅಂದಾಜು ಮೇಲೆ ಹೇಳಿದ್ದಷ್ಟೇ. ಅಕಸ್ಮಾತ್ ನಿಮಗೇನಾದರೂ ಇದು ತಪ್ಪಾಗಿ ಬೇರೆ ಏನೋ ಉದ್ದೇಶ ಇದ್ದು ಒಂದು ಹೆಸರು ಬಂದಿದ್ರೆ ಖಂಡಿತ ತಿಳಿಸಿ. ಕೋತಿ ತೋಪು ಅಂತಂದರೆ ನಾನು ಹಾಗೆ ಅಂದ್ಕೊಂಡಿದ್ದೆ, ಕೋತಿ ತೋಪು. ಜಸ್ಟ್ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಬೆಂಗಳೂರು ಬಸ್ಸೆಲ್ಲ ಆವಾಗ ಆ ರೂಟಿಂದ ಹೋಗ್ತಾ ಇತ್ತು, ಭದ್ರಮ್ಮ ಚೌಟ್ರಿಂದ. ಬಟ್ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಈ ಕಡೆಯಿಂದ ಹೋಗ್ತಾ ಇದೆ. ಬಟ್ ಯಾಕೆ ಏನು ಅಂತ ಗೊತ್ತಿಲ್ಲ. ಸೊ ಅಕಸ್ಮಾತ್ ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ ಸ್ನೇಹಿತರೆ. ಎಲ್ಲ ಈ ಕಡೆಯಿಂದ ಬರುತ್ತೆ, ಅಮಾನಿಕೆರೆಯಿಂದ. ಈ ಕಾರಣ ಬೇಗನೂ ಹೋಗಲ್ಲ, ನಿಂತ್ಕೊಂಡು ಹೋಗಲ್ಲ. ಏನು ಗುರು ಇದು ಅರ್ಧಂಬರ್ಧ. ಲೆಫ್ಟಲ್ಲಿ ಯಾವನ್ ಗುರು ಓವರ್ಟೇಕ್ ಮಾಡ್ತಾನೆ. ಅಯ್ಯೋ ನೋಡಿ, ಇವೆಲ್ಲ ನಮ್ಮ Tumkur ಇನ ಫುಡ್ ಕೋರ್ಟ್ಗಳು. ಇಲ್ಲಿ ನಿಮಗೆ ಏನು ತುಂಬ ಚೆನ್ನಾಗಿರುತ್ತೆ, ಏನೆಲ್ಲ ತಿಂದಿದ್ದೀರಾ, ಇಲ್ಲಿ ಏನು ನಿಮಗೆ ಫೇವ್ರೇಟ್ ಅಂತ ಇದ್ದರೆ ಯಾರಾದರೂ ದಯಮಾಡಿ ತಿಳಿಸ್ರಪ್ಪ, ಏನು ನಿಮಗೆ ಫೇವ್ರೇಟ್ ಇಲ್ಲಿ ಅಂತ.
ಇದು ಬಂದ್ಬಿಟ್ಟು ಗೌರ್ಮೆಂಟ್ ಕಾಲೇಜ್. ಇದು ಯೂನಿವರ್ಸಿಟಿ ಅನಿಸುತ್ತೆ. ಅಂದರೆ ನಾವು ಅವಾಗ ಇಲ್ಲಿ ಜಿಮ್ಗೆಲ್ಲ ಹೋಗ್ಬೇಕಾದ್ರೆ ಹಿಂಗೆ ಹೋಗ್ತಾ ಇದ್ದಿದ್ದು. ಅವಾಗ ಎಲ್ಲರೂ ಹೋಗ್ಬೋದಿತ್ತು. ಇವಾಗೇನೋ ಗೇಟೆಲ್ಲ ಹಾಕೊಂಡು ಕೂತಿದ್ದಾರೆ, ಸೆಕ್ಯೂರಿಟಿ ಎಲ್ಲ ಇದ್ದಾರೆ. ಬಟ್ ಏನಕ್ಕೆ ಏನು ಕತೆ ಗೊತ್ತಿಲ್ಲ. ಬಟ್ ಅವಾಗೆಲ್ಲ ಒಂದು ಜಸ್ಟ್ ಫೀಲ್ಡ್ ಅಷ್ಟೇ. ಸ್ನೇಹಿತರೆ, ಗೌರ್ಮೆಂಟ್ ಪಾಲಿಟೆಕ್ನಿಕ್ ಅದು. ಯಾರೆಲ್ಲ ಎಲ್ಲಿ ಓದಿದ್ದೀರಾ, ಈ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲಿಂದ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡ್ರಪ್ಪ ನೋಡುವ. ಗೌರ್ಮೆಂಟ್ ಪಾಲಿಟೆಕ್ನಿಕ್ ಅಂದರೆ ಗೌರ್ಮೆಂಟ್ ಪಾಲಿಟೆಕ್ನಿಕಲ್ಲಿ ನನ್ನದೇ ಆದ ಒಂದು ಅದ್ಭುತವಾದ ನೆನಪುಗಳಿವೆ. ಬಟ್ ಅವುಗಳನ್ನೆಲ್ಲ ಇವಾಗ ಹೇಳೋದಕ್ಕಾಗಲ್ಲ. ಸೊ ನಿಮಗೇನಾದ್ರೂ ಇಲ್ಲಿ ಓದಿರೋರು ಜೊತೆಗೆ ಏನಾದರೂ ಅದ್ಭುತವಾದ ನೆನಪುಗಳಿದ್ರೆ ದಯಮಾಡಿ ತಿಳಿಸಿ ನೋಡುವ. ಏನೆಲ್ಲ ನೆನಪುಗಳಿದೆ ನಮಗೂ ಸಹ ತಿಳಿಲಿ. ಇವಾಗ ಲೆಫ್ಟಲ್ಲಿ ಏನು ಕಾಣಿಸ್ತಾ ಇದೆಯೋ ಇಂಡಸ್ಟ್ರಿಯಲ್ ಏರಿಯಾ ಸ್ನೇಹಿತರೆ. ಸೊ ಇಲ್ಲಿ ನನಗೆ ನೆನಪಿದ್ದಂಗೆ 900 ರೂಪಾಯಿ ನಾನು ಕೆಲ್ಸಕ್ಕೆ ಬರ್ತಾ ಇದ್ದೆ. ನಾನು ನನ್ನ ಸ್ನೇಹಿತರೆಲ್ಲ 850 ರೂಪಾಯಿ 900 ರೂಪಾಯಿಗೆ ಕೆಲ್ಸಕ್ಕೆ ಬರ್ತಾಯಿದ್ದು. ಅದು ಯಾವ ಇಯರ್ ಅಂತ ಅಷ್ಟು ನೆನಪಿಲ್ಲ. ಹಾಂ, 850 900 ರೂಪಾಯಿ. ಈ ಮುಂಗಾರು ಮಳೆ ದುನಿಯಾ ಎಲ್ಲ ಫಿಲಮ್ ಬಂತಲ್ಲ ಆ ಟೈಮಲ್ಲಿ ಹೇಗಪ್ಪ ಅದು ನೆನಪಿದೆ ಅಂದರೆ, ಆ ಟೈಮಲ್ಲಿ ಈ ಊಟಕ್ಕೆ ಬಿಟ್ಟಾಗ ನಾವು ಆಚೆ ಬಂದು ಕೂರ್ತಿದ್ವಲ್ಲ, ಆವಾಗ ಈ ದಮ್ ಹೊಡೆಯೋದಕ್ಕೆ ಅಂತೆಲ್ಲ. ಅವಾಗೆಲ್ಲ ಪೇಪರಲ್ಲಿ ಆ ಒಂದು, ಅವಾಗೆಲ್ಲ ಮೊಬೈಲೆಲ್ಲ ತುಂಬ ಕಡಿಮೆ ಅಲ್ವಾ, ಪೇಪರ್ ತುಂಬ ನೋಡ್ತಾ ಇದ್ವಲ್ಲ ಆ ಟೈಮಲ್ಲಿ ಅದೊಂದು ಇದು ಅಡ್ವರ್ಟೈಸ್ಮೆಂಟೆಲ್ಲ ಇರೋದಲ್ಲ, ಅದೊಂದು ನೆನಪು. ಓ ಓ ಓ ಯಾರಣ್ಣ ನೀನು ಬಂದಿರೋದೇ ರಾಂಗ್ ರೂಟಲ್ಲಿ, ಅಲ್ಲಿಂದ ಅರ್ಧಕ್ಕೆ ಬಂದು ನಿಂತವ್ರಣ್ಣ. ಯಾರಾದರೂ ಅಕಸ್ಮಾತ್ ಈ ಕಡೆಯಿಂದ ಬರೋರು ಹೊಡೆದ ಅಂದರೆ ಹೊಗೆ. ಏನೇನೋ ಚೆಕ್ ಮಾಡ್ತಾ ಇದ್ದಾರೆ.
ಇದು ಬಟ್ವಾಡಿ ಸ್ನೇಹಿತರೆ. ಮತ್ತು ಇವಾಗ ಇಲ್ಲಿ ಮುಂದೆ ರೈಟ್ ಸೈಡಲ್ಲಿ ಏನು ನೋಡ್ತಾ ಇದ್ದೀರೋ ಇದು ಸಿದ್ಧಗಂಗಾ ಪಾಲಿಟೆಕ್ನಿಕ್ಕು. ಸೊ ಇಲ್ಲಿ ಯಾರೆಲ್ಲ ಓದಿದ್ದೀರಾ ದಯಮಾಡಿ ತಿಳಿಸಿ. ಮತ್ತು ಇಲ್ಲೇನಾದರೂ ಒಂದು ಅದ್ಭುತವಾದ ಮೆಮೊರೀಸ್ ಏನಾದರೂ ನಿಮ್ಮಲ್ಲಿದ್ದರೆ ದಯಮಾಡಿ ತಿಳಿಸಿ, ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಹೇಗಪ್ಪ ಅಂತಂದರೆ ಇವೆಲ್ಲ ಕಂಟೆಂಟ್ ಅಲ್ಲ, ಇವೆಲ್ಲ ಜಸ್ಟು ಒಂದು ಮೆಮೊರೀಸ್ ಇದು. ಇವಾಗ ಇಲ್ಲಿ ಓದಿರೋರು ಎಲ್ಲೆಲ್ಲೋ ಏನೇನೋ ಮಾಡ್ತಾ ಇರ್ತಾರೆ, ಒಂದು ಒಳ್ಳೆ ಕೆಲಸದಲ್ಲಿರ್ತಾರೆ ಅಥವಾ ಕೆಲಸದಲ್ಲಿರಲ್ಲ, ಅವ್ರದ್ದೇ ಆದ ಅದ್ಭುತವಾದ ನೆನಪುಗಳಿರುತ್ತೆ. ಅದನ್ನು ಜಸ್ಟ್ ಒಂದು ಕಮೆಂಟ್ನಲ್ಲಿ ತಿಳಿಸೋದಕ್ಕೆ ಏನು ಪ್ರಾಬ್ಲಮ್ ಅಲ್ವಾ? ನೋಡಿ ಇವಾಗ ಅಲ್ಲೇನು ಶ್ರೀ ರೇಣುಕಾ ಹೋಟೆಲ್ ಅಂತ ಕಾಣಿಸ್ತಿದ್ಯೋ ಅಲ್ಲಿ ನಾನು ಆ ಕಡೆ ಹೋಗೋಣ, ಸುಮ್ಮನೆ ಅಣ್ಣ ಬರ್ತಾನೆ ಐತಲ್ಲಪ್ಪ, ನನ್ನ ಬೇರೆ ಹ್ಯಾಂಡ್ಲು ಅಗಲ ಐತೆ, ಸ್ವಲ್ಪ ಟಚ್ ಆದ್ರೂ ಹೊಗೆನೆ. ನಾನು ಹೊಗೆ ಆಗಲ್ಲ, ಸ್ವಲ್ಪ ಇದು ಗಟ್ಟಿ ಐತಲ್ಲ ಅವ್ರು ಹೊಗೆ ಆಗ್ತಾರೆ. ಅದರಿಂದ ಹುಷಾರಾಗಿ ಹೋಗ್ಬೇಕು. ರೂಲ್ಸ್ನ ಫಾಲೋ ಮಾಡ್ಕೊಂಡು ಹೋದರೆ ಆರಾಮಾಗಿ ಏನೂ ಆಗಲ್ಲ. ಇವರು ಕೆಲವ್ರು ಏನು ಮಾಡ್ಬಿಡ್ತಾರೆ ಅಂದರೆ ರೂಲ್ಸ್ ಎಲ್ಲ ಫಾಲೋ ಮಾಡಲ್ಲ. ನಾವು ಮುಂದಕ್ಕೆ ಹೋಗು ನಿಲ್ಲೋಣವೇ. ಓಕೆ ಸ್ನೇಹಿತರೆ, ಇವಾಗ ನಾನು ಒಂದು ವಿಷಯ ಹೇಳ್ತಾ ಇದ್ದೆ. ಅಲ್ಲಿ ಟೀ ಅಂಗಡೀಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ನಾನು ಅವಾಗ. ಎಷ್ಟು ಕೊಡೋರು, ಒಂದು 300-400 ರೂಪಾಯಿ ಕೊಡೋರು ಅನಿಸುತ್ತೆ ಊಟ ಕೊಟ್ಬಿಟ್ಟು. ಒಂದು 3-4 ದಿನ ಹೋದೆ ಅನಿಸುತ್ತೆ. SSLC ಮುಗಿದ ತಕ್ಷಣ ಹೋದೆ ಅನಿಸುತ್ತೆ. ಹಾಂ, ಈ ರಜಾ ಇರುತ್ತಲ್ಲ ಆ ಟೈಮಲ್ಲಿ ಹೋದೆ. ಒಂದು 3-4 ದಿನ ಹೋಗ್ಬಿಟ್ಟು ಬಿಟ್ಬಿಟ್ಟೆ. ಯಾಕಂದರೆ ಆವಾಗ ನನಗೆ ತುಂಬ ಅಹಂ ಒಂಥರ, ಏನಕ್ಕೆ ಅಂದರೆ ಲೋಟ ಎಲ್ಲ ತೊಳಿಬೇಕು, ಟೀ ಎಲ್ಲ ಮಾಡಿಕೊಡ್ಬೇಕು, ಅದು ಇದು ಅಂತ ಏನೋ ಒಂದು ಅಹಂ ಇತ್ತು. ಬಟ್ ಇವಾಗ ಅನ್ನಿಸ್ತೈತೆ, ಅಯ್ಯೋ ಏನು ತಪ್ಪೇನಿದೆ ಗುರು ಆ ಕೆಲಸ ಮಾಡೋದ್ರಲ್ಲಿ, ಕಷ್ಟಪಟ್ಟು ದುಡ್ಕೊಂಡು ತಿನ್ನೋದ್ರಲ್ಲಿ ಖಂಡಿತ ಏನೂ ತಪ್ಪಿಲ್ಲ. ನಾವು ನಾವೇ ಮಾಡ್ಕೊಂಬಿಟ್ಟಿದ್ದೀವಿ, ಅಯ್ಯೋ ಅವ್ರೇನು ಅನ್ಕೊಂತಾರೋ ಇವನೇನು ಅನ್ಕೊಂತಾರೋ ಅಂತ. ಇಲ್ಲ ಅಂದಾಗ ಯಾವನೂ ಹೆಲ್ಪ್ ಮಾಡೋದಕ್ಕೆ ಬರಲ್ಲ, ಸುಮ್ಮನೆ ನಾವು ಅನ್ಕೊತೀವಿ. ಅದಕ್ಕೆ ಈ ವಿಡಿಯೋ ಮೂಲಕ ನಾನು ಹೇಳೋದೇನಪ್ಪ ಅಂದರೆ, ಏನರ ಬಗ್ಗೆ ಯಾವನ ಬಗ್ಗೆ ಯಾವಳ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ನಿಮ್ಗೇನು ಸರಿ ಅನಿಸುತ್ತೋ ಏನು ಮಾಡಬೇಕು ಅನಿಸುತ್ತೋ ಅದನ್ನು ಮಾಡ್ತಾ ಹೋಗ್ತಾ ಇರಬೇಕು. ನಮ್ಮ ಲೈಫೇ ಹಿಂಗಾಗ್ಬಿಟ್ಟೈತೆ, ಅವ್ರೇನು ಅನ್ಕೊಂತಾರೋ ಇವ್ರೇನು ಅನ್ಕೊಂತಾರೋ, ಅವ್ರು ಆಡ್ಕೊತಾರೆ ಇವ್ರು ಆಡ್ಕೊತಾರೆ, ಯಪ್ಪಾ ಥು ಅಸಹ್ಯ ಆಗೋರು. ನೀವೇ ಜಸ್ಟ್ ಥಿಂಕ್ ಮಾಡಿ, ಯಾವನಾದರೂ ನಮ್ಗೆ ಏನಾದ್ರೂ ಕಷ್ಟ ಅಂದಾಗ ಯಾವನಾದರೂ ಬರ್ತಾನ? ಯಾವನೂ ಬರಲ್ಲ. ಸುಮ್ಮನೆ ನಾವು ಸಾಯ್ಬೇಕಷ್ಟೆ, ಅಯ್ಯೋ ದೇವ್ರೇ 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 ಅಂತ. ಅದಕ್ಕೆ ನಾವು ಹೇಗಿರಬೇಕು ಅಂತ ಅಂದರೆ ಏನರ ಬಗ್ಗೆನೂ ತಲೆ ಕೆಡ್ಸ್ಕೊಬಾರ್ದು. ಒಂದು ಒಳ್ಳೆ ಕೆಲಸ ಮಾಡ್ತಾ ಸಾಕ್ತಾ ಇರಬೇಕು. ಇರೋದೊಂದು ಲೈಫ್ ಗುರು.
Himalayan bike ನಾನು ಆ ಟೈಮಲ್ಲೇ ಹೊಸದು, ಒಂದು 2.5 years back. ಎರಡು ಕಡೆ ABS ಇದ್ದರೆ ಏನು ನಮ್ಗೆ ಯೂಸ್ ಅನ್ನೋದು ನನಗೆ ಅವತ್ತು ಗೊತ್ತಾಗಿದ್ದು. ಹೇಗಪ್ಪ ಅಂದರೆ ಒಂದು 60 ಕಿಲೋಮೀಟ್ರ್, 70 ಕಿಲೋಮೀಟ್ರು ಅಥವಾ ಒಂದು 80 ಕಿಲೋಮೀಟ್ರ್ ಸ್ಪೀಡಲ್ಲಿ ಇದೇ ರೋಡಲ್ಲಿ ಹಿಂಗೆ ಬರ್ತಾ ಇದ್ದೀನಿ ಹಿಂಗೆ ಝೀ ಅಂತ. ಪಟ್ ಅಂದ್ಬಿಟ್ಟು ಒಂದು ನಾಯಿ ಹಿಂಗೆ ಬಂದ್ಬಿಡ್ತು. ನಾನು ಹೇಗೆ ಅಂತ ಅಂದರೆ, ಅಕಸ್ಮಾತ್ ನಾನು ಬಿದ್ದು ನನಗೇನೇ ಆದರೂ ಪರವಾಗಿಲ್ಲ, ನನ್ನಿಂದ ಬೇರೆ ಪ್ರಾಣಿಗೆ ನೋವಾಗಬಾರ್ದು ಅಂದ್ಬಿಟ್ಟು ಆ ಥರ ಒಂದು ನನ್ನ ಮನಸ್ಥಿತಿ ಆವಾಗಿಂದನು. ಸೊ ಆ ನಾಯಿ ಹಿಂಗೆ ಅಡ್ಡ ಬಂದ ತಕ್ಷಣವೇ ಫುಲ್ ಎರಡು ಕಡೆನೂ ಫ್ರಂಟ್ ಬ್ರೇಕು ಮತ್ತು ಬ್ಯಾಕು ರೇರ್ ಬ್ರೇಕು ಪಟ್ ಅಂತ ಹಿಡಿದ್ಬಿಟ್ಟೆ ಸ್ನೇಹಿತರೆ. ಹಿಡಿದ ತಕ್ಷಣನೇ ಹೆಂಗೆ ನಿಲ್ತು ಅಂದರೆ ಸಕ್ಕಾದಾಗಿ ನಿಲ್ತು. ನನಗೆ ಅವತ್ತು ಫೀಲ್ ಆಯಿತು, ಯಾಕೆ ಎರಡು ಕಡೆನೂ ABS ಇರಬೇಕು ಅಂತ. ಅವತ್ತಿಂದ ನನಗೆ ಗೊತ್ತಾಯಿತು, ಈ ಥರ ನನಗೊಂದು ಐಡಿಯಾ ಬಂತು, ಓಹೋ ಈ ಥರ ಇರಬೇಕು ಹಾಂ ಹಾಂ ಅಂತೆಲ್ಲ. ಸೊ ಅದು ಅವತ್ತಿಂದ ಅನ್ನಿಸ್ತಾ ಇದೆ. ಸೊ ತುಂಬ ಖುಷಿ ಆಯಿತು ಅವತ್ತು. ಆ ಸ್ಪೀಡಲ್ಲಿದ್ದಾಗ ಹೆಂಗೆ ನಿಲ್ತು ಅಂದರೆ ಹಂಗೆ ಬೇರೆ ಗಾಡಿಗಳಾದರೆ ಜಾರ್ಕೊಂಡು ಹೋಗ್ತವೆ, ಸ್ಕಿಡ್ ಆಗ್ತವೆ. ಬಟ್ ಇದು ಮಾತ್ರ ಒಳ್ಳೆ ಝೀಕ್ ಹಿಂಗೆ ಹಿಂಗೆ ಫುಲ್ ಇವಾಗ ತೋರಿಸ್ತೀನಿ ನೋಡಿ. ಇವಾಗ ಒಂದು 40ರಲ್ಲಿ ಹೋಗ್ತಾ ಇದ್ದೀನಾ ನೋಡಿ, ಈ ಥರ ನಿಂತ್ಬಿಡ್ತು. ಸೊ ಒಂದು ನೆನಪು, ಇಲ್ಲಿ ಈ ಕಡೆ ಬಂದಲ್ಲ, ಹೋಗಪ್ಪಿ ಹೋಗಪ್ಪಿ. ನೋಡಿ ಇವಾಗ ನೀವೇನು ನೋಡ್ತಾ ಇದ್ದೀರೋ ಇದು ನಮ್ಮ ಕ್ಯಾತ್ಸಂದ್ರ. ಇದು ಅತ್ಯಂತ ಹೆಸರುವಾಸಿಯಾದ ಕ್ಯಾತ್ಸಂದ್ರದ. ಇದನ್ನು ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ ಸ್ನೇಹಿತರೆ. ಪೇಟೆ ಬೀದಿ ಇದು ಸ್ನೇಹಿತರೆ, ಇದು ತುಂಬ ಫೇಮಸ್ಸು. ಮತ್ತು ಅವಾಗೆಲ್ಲ ಹೈವೇ ಇವಾಗ ಏನು ನೋಡ್ತಾ ಇದ್ರೋ ಇದೇ ರೂಟಲ್ಲೇ ಇತ್ತಂತೆ. ಇವಾಗ ಏನಲ್ಲಿ ಹೋಗ್ತಾ ಇದೆಯೋ ಮುಂದೆ ಹೈವೇ ಇದೆಯಲ್ಲ NH4, ಅವಾಗ ಇದೇ NH4 ಅಂತೆ. ಸೊ ಅಂದರೆ ಇದು ಅವಾಗ ಸಖತ್ ಫೇಮಸ್ಸು, ಮತ್ತು ಇವಾಗ್ಲೂ ಅಷ್ಟೇ ಫೇಮಸ್ಸು. ನೋಡಿ ಇವಾಗ ಏನು ಕಾಣಿಸ್ತಿದೆಯೋ ಇದು ಒಂದು ಕಾಲದಲ್ಲಿ ತುಂಬ ಫೇಮಸ್ಸು ಛತ್ರ ಸ್ನೇಹಿತರೆ, ತುಂಬ ಫೇಮಸ್ಸು ಛತ್ರ ಅದು. ನಿಮ್ಗೆ ಯಾರಿಗಾದರೂ ಗೊತ್ತಿದ್ರೆ ನೆನಪಿದ್ರೆ ಹೇಳ್ರಿ, ಕ್ಯಾತ್ಸಂದ್ರದಲ್ಲಿದೆ. ನನಗೆ ಗೊತ್ತು, ನಾನು ಹೇಳ್ಬಿಟ್ರೆ ಅಷ್ಟು ಮಜಾ ಇರಲ್ಲ. ನೀವೇನೇನೆ ನಿಮ್ಮ ಅಪ್ಪ ಅಮ್ಮಂಗೆ, ಅಂಕಲ್ಗೆ, ಅಣ್ಣಂಗೆ, ತಾತಂಗೆ ಯಾರಿಗಾದರೂ ಕೇಳಿ ಯಾವುದಿದು ಛತ್ರ ಅಂತ ಕೇಳಿ ತಿಳ್ಕೊಂಡು ಹೇಳಿ.
ಓಕೆ, ಬೆಂಗಳೂರು 63 ಕಿಲೋಮೀಟ್ರ್ ಇದೆ, ಹೊಸೂರು 105, ಸೇಲಂ 263 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಸೊ ಇವಾಗ ಮನೆಗೆ ಹೋಗೋ ಒಂದು, ಅಂದರೆ ನಮ್ಮ ಮನೆ ಈ ಕಡೆನೇ. ಸೊ ಇನ್ನೊಂದು ಸ್ವಲ್ಪ ದೂರದಲ್ಲೇ. ಮತ್ತು ಸ್ನೇಹಿತರೆ, ಇದು ನೋಡಿ ಇಲ್ಲಿ ಏನಪ್ಪ ಅಂದರೆ ಒಂದು ಇದು ಬರುತ್ತೆ, ಅಂದರೆ ನೋಡಿ ಇದು ರೈಟ್ ಸೈಡಲ್ಲಿ ಏನು ಬರ್ತಾ ಇದೆ ಏನು ಗೊತ್ತೇ ಆಗಲ್ಲ. ಸೊ ಅದಕ್ಕೆ ಇಲ್ಲಿ ಏನು ಕಾಣಿಸ್ತಿದೆಯೋ ಇಲ್ಲಿ ಒಂದು ಏನೋ ಅಂತಾರೆ, ಐ ಗ್ಲಾಸೋ ಏನೋ ಅಂತಾರೆ ಈ ಕಡೆ, ಅದೊಂದು ಇಟ್ಬಿಟ್ರೆ ಬೆಸ್ಟ್ ಅನ್ಕೊತೀನಿ. ಹೇಗೆ ಅಂತಂದರೆ ಈ ಕಡೆಯಿಂದ ಬರೋರ್ಗೆ ಅಲ್ಲಿಂದ ಏನು ಬರ್ತಾ ಇದೆ ಅಂತ ಗೊತ್ತಾಗುತ್ತೆ, ಅಲ್ಲಿಂದ ಆಪೋಸಿಟ್ಟು ಬರೋರಿಗೆ ಈ ಕಡೆಯಿಂದ ಏನಾದರೂ ಇದೆಯಾ ವೆಹಿಕಲ್ ಅಂತ ಗೊತ್ತಾಗುತ್ತೆ. ಯಾಕಂದರೆ ಇದು ಲಾರಿಗಳು, ಬಸ್ಗಳು ಮತ್ತು ಕಾರ್ಗಳು ತುಂಬ ಓಡಾಡ್ತವೆ. ಸೊ ಅದರಿಂದ ನಾನು ತುಂಬ ಸಲ ಅಂದ್ಕೊಳ್ತಾ ಇದ್ದೆ ಇದನ್ನು ಹೇಳಬೇಕು ಅಂತ. ನೋಡೋಣ, ಅಕಸ್ಮಾತು ಯಾರಿಗೆ ಹೇಳೋಣ ಗುರು ಹೋಗಿ, ನನಗೆ ಯಾರೂ ಗೊತ್ತಿಲ್ಲ. ಸೊ ಈ ವಿಡಿಯೋ ನೋಡೋರು ಯಾರಾದರೂ ಅಧಿಕಾರಿಗಳಿದ್ದರೆ ದಯಮಾಡಿ ಅದೊಂದು ಮಾಡಿ ಪುಣ್ಯ ಕಟ್ಕೊಳ್ರಪ್ಪ.